ಗ್ರಾಮದಲ್ಲಿ ಹೈಮಾಸ್ಟ್ ಲೈಟ್ ಅಳವಡಿಸೋದಕ್ಕೆ ಅಂತ ಇಲ್ಲಿ ಒಂದು ಕಡೆ ಜಾಗ ಗುರುತಿಸಿ ಫೂಟಿಂಗ್ ಹಾಕಿದ್ದಾರೆ. ನಮಗೆ ಇಲ್ಲಿ JJM ಕೆಲಸ ಮಾಡ್ತಿದ್ರಿಂದ ಇದು ಹೈಮಾಸ್ಟ್ ಲೈಟ ಏನೋ ಅಂತ ಗೊತ್ತಿರಲಿಲ್ಲ. ತದನಂತರ ನೋಡಿದ್ರೆ ಇದು ಹೈಮಾಸ್ಟ್ ಲೈಟೇ ಅಂತ ಆಯಿತು. ಇದು ಹಾಕಿರೋ ಜಾಗ ಹೆಂಗಿದೆ ಅಂತಂದರೆ, ಇಲ್ಲಿ ಪಕ್ಕದಲ್ಲೊಂದು 100 ವರ್ಷಗಳ ಒಂದು ಆಲದ ಮರ ಇದೆ. ಆಲದ ಮರದಲ್ಲಿ ಒಂದು 25% ಲೈಟು ವೇಸ್ಟ್ ಆಗುತ್ತೆ. ಆಮೇಲೆ ಈ ಕಡೆ ನೀವು ನೋಡ್ಬೋದು, ಹಿಂದಕ್ಕೆ ಈ ರೋಡ್ ಪಕ್ಕದಲ್ಲಿ ಹಾಕಿದ್ರೆ ಇಲ್ಲೊಂದು ಜಮೀನು ಕಾಂಪೌಂಡ್ ಇದೆ. ಆ ಕಡೆ ಜಮೀನು ಒಂದು 50% ಈ ಕಡೆ ಹೋಯಿತು. 50% ಲೈಟ್ ಅಲ್ಲಿ ವೇಸ್ಟ್ ಆಯಿತು. ಒಂದು 25% ಲೈಟು ಇಲ್ಲೊಂದು ಆಲದ ಮರದ ವೇಸ್ಟ್ ಆಯಿತು. ಇನ್ನೊಂದು 25% ಮಾತ್ರ ಉಪಯೋಗ ಆಗತಕ್ಕಂಥದ್ದು. ಹಾಗಾಗಿ ಗ್ರಾಮಸ್ಥರೆಲ್ಲ ಇಲ್ಲಿ ಈ ಲೈಟ್ ಹಾಕೋದು ಅಷ್ಟೊಂದು ಏನು ಒಳ್ಳೆ ಉಪಯೋಗ ಆಗೋದಿಲ್ಲ. ಇದನ್ನು ಬೇರೆ ಒಂದು ಜಾಗ ಗುರುತಿಸಿ ಅವರೊಂದು ಆಕ್ಷೇಪಣಾ ಅರ್ಜಿಯನ್ನು ಕೊಟ್ಟಿದ್ದಾರೆ ಈ AEE PRD ಅವ್ರಿಗೆ. ಇದನ್ನು ಬೇರೆ ಜಾಗ ಗುರುತಿಸಿ, ಯಾಕಂದರೆ ಇಲ್ಲಿ ಹಾಕ್ಬೇಕಾದ್ರೆ ಯಾರ ಹತ್ರ ಮಾತಾಡಿದ್ರೋ ಏನೋ ಗೊತ್ತಿಲ್ಲ, ಇಲ್ಲ ಯಾರ ಹತ್ರ ಮಾತಾಡೋ ಅವಶ್ಯಕತೆಯೂ ಇಲ್ಲ. ಹಾಕೋರ್ಗೆ ಗೊತ್ತಾಗತ್ತೆ ಈ ಲೈಟು ಇಲ್ಲಿ ಪ್ರಯೋಜನ ಇದೆಯಾ ಇಲ್ವಾ ಅಂತ. ಹಾಗಾಗಿ ಗ್ರಾಮಸ್ಥರೆಲ್ಲ ಇಲ್ಲಿ ನಮ್ಮ ಎರಡು ಕಣಗಳ ಮಧ್ಯೆ ಇರ್ತಕ್ಕಂಥ ಒಂದು ಜಾಗ, ಅಲ್ಲಿ ಒಂದು ಲೈಟನ್ನು, ಹೈಮಾಸ್ಟ್ ಲೈಟನ್ನು ಹಾಕಿದ್ರೆ ಕಣಗಳಿಗೆ ಮತ್ತು ಹಿಂದೆ ಇರ್ತಕ್ಕಂಥ ಕಾಲೋನಿಗೆ, ಮುಂದೆ ಇರ್ತಕ್ಕಂಥ ದೇವಸ್ಥಾನಕ್ಕೆ ಮತ್ತು ಇದೇ ರಸ್ತೆ ಕೂಡ ಇಲ್ಲಿಂದ ಸರಿ ಸುಮಾರು ಒಂದು 100 ಅಡಿ ದೂರದಲ್ಲಿದೆ ಅದು. ಅಲ್ಲಿ ಹಾಕಿದ್ರೆ ಸುತ್ತು ಊರಿನ ಸಹ ಮಧ್ಯಭಾಗದಲ್ಲಿ ಇರ್ತಕ್ಕಂಥ ಕಣ ಎಲ್ಲರಿಗೂ ಅನುಕೂಲ ಆಗ್ತದೆ. ಮತ್ತು ಇನ್ನೊಂದು ಮುಖ್ಯವಾಗಿ ಏನಂತಂದರೆ, ಯಾವುದೋ ಒಂದು ಅಭಿವೃದ್ಧಿ ಕೆಲಸ ಯಾರಾದರೂ ಮಾಡಲಿ, ಯಾವ ಅನುದಾನದಲ್ಲಾದರೂ ಮಾಡಲಿ, ಅದನ್ನು ಸಮರ್ಪಕವಾಗಿ ಸಾರ್ವಜನಿಕರಿಗೆ ಉಪಯೋಗ ಆಗೋ ರೀತಿ ಅದನ್ನು ಬಳಸ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ ಇದನ್ನು PRD ಅವ್ರಿಗೂ ನಾವು ಒಂದು ರಿಕ್ವಿಸಿಷನ್ನ ಕೊಟ್ಟಿದ್ದೀವಿ. ದಯವಿಟ್ಟು ತಾವು ಸ್ಥಳ ಮಹಜರು ಮಾಡಿ ಅದು ಸೂಕ್ತವಾಗಿದೆ ಅಂತ ನಿಮಗನ್ಸಿದ್ರೆ ನೀವು ಅದನ್ನು ಮುಂದುವರಿಸಿ, ಇಲ್ಲ ಅಂತಂದರೆ ಗ್ರಾಮಸ್ಥರ ಅಭಿಪ್ರಾಯ ತಿಳ್ಕೊಂಡು ನೀವು ಬಂದು ಸ್ಥಳ ಪರೀಕ್ಷೆ ಮಾಡಿ ಸೂಕ್ತವಾದ ಜಾಗದಲ್ಲಿ ಅದನ್ನು ಅಳವಡಿಸಿ ಅಂತ ಹೇಳಿ ನಾವು ಕೋರಿಕೆಯನ್ನು ಇಟ್ಟಿದ್ದೀವಿ.